ತಮ್ಮ ತಪ್ಪನ್ನು ಮುಚ್ಚಿ ಹಾಕೊಳ್ಳುವಂಥ ಕೆಲಸ ಮಾಡಕೈತಾರೆ ಯಾಕಂದರೆ ಯಾವುದೂ ಅದಕ್ಕೆ ಕ್ರೆಡಿಬಿಲಿಟಿ ಇಲ್ಲದಂಥ ಸಂಸ್ಥೆಗಳಿಗೆ ಹಣ ವರ್ಗಾವಣೆ ಮಾಡಿದರು ಮತ್ತು ಅದು ಇಲೆಕ್ಷನ್ ಟೈಮ್ದಲ್ಲಿ ಯೂಸ್ ಮಾಡಿಕೊಂಡ್ರೆ ಹೀಗಾಗಿ ಪ್ರೇಮಾಭಿಷೇಕ ಎಲ್ಲರದು ಎಲ್ಲರದ್ದು ಇನ್ವಾಲ್ವ್ಮೆಂಟ್ ಅದರಲ್ಲಿ ಮುಖ್ಯಮಂತ್ರಿಗಳಿಗೆ ಗಮನ ಇಲ್ಲದೇ ಇವೆಲ್ಲ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಆ ಹಿನ್ನೆಲೆಯಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಇದಕ್ಕೆ ಜವಾಬ್ದಾರಿ ಆಗ್ತಾರೆ ಅದಕ್ಕಾಗಿ ಅದನ್ನು ಯಾವ ರೀತಿ ಈ ಹಗರಣವನ್ನು ಮುಚ್ಚಿ ಹಾಕಬೇಕು ಅನ್ನುವಂಥದ್ದು ಪ್ರಯತ್ನ ನಡೀತಾ ಇದೆ ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಕಡೆಯೂ ಹೋರಾಟವನ್ನು ಇದೆ ಮತ್ತು ಇದರ ಪರಿಣಾಮ ಈಗಾಗಲೇ ಸರ್ಕಾರದ ಬಗ್ಗೆ ಅಪಸ್ವರ ಸ್ಟಾರ್ಟ್ ಆಗಿದೆ ಮತ್ತು ಜನರಲ್ಲಿ ಈ ಸರ್ಕಾರದ ಬಗ್ಗೆ ಒಂದು ರೀತಿ ಚಿಗುಪ್ಸೆ ಮತ್ತು ಈ ಭ್ರಷ್ಟಾಚಾರದ ಹಗರಣಗಳಿಂದ ಸರ್ಕಾರಕ್ಕೆ ಒಂದು ಕೆಟ್ಟ ಹೆಸರು ಬಂದಿದೆ ಜನ ಇದ್ರ ಬ ಸರ್ಕಾರದ ಬಗ್ಗೆ ಒಂದು ಚಿಗುಪ್ಸೆ ಸ್ಟಾರ್ಟ್ ಆಗಿದೆ ಅದಕ್ಕಾಗಿ ಇದನ್ನು ತೀವ್ರಗತಿಯಿಂದ ಇದನ್ನು ಎನ್ಕ್ವೈರಿ ಆಗಬೇಕು ಮತ್ತು ಶಿಕ್ಷೆ ಆಗಬೇಕು ಆದರೆ ಈ ರೀತಿ ತೊಂಬತ್ತೊಂಬತ್ತೆಂಟು ಕೋಟಿ ಅಷ್ಟು ಹಣ ದುರುಪಯೋಗ ಆಗಿದ್ದು ಮೇಲ್ನೋಟಕ್ಕೆ ಕಂಡು ಬಂದರೂ ಸದ್ಯಕ್ಕೆ ಈಗ ರಾ ನಾಗೇಂದ್ರ ರಾಜೀನಾಮೆ ಕೊಟ್ಟರಷ್ಟೇ ಆದರೆ ಯಾರು ಪ್ರಮುಖರಿದ್ದಾರೆ ಅವ್ರ ಮೇಲೆ ಇನ್ನೂ ಯಾವುದೇ ಕಾನೂನು ಕ್ರಮ ಆಗದ ರೀತಿಯಲ್ಲಿ ಒಂದು ವ್ಯವಸ್ಥಿತ ಸಂಚು ಒಂದು ವ್ಯವಸ್ಥಿತ ರೀತಿಯಿಂದ ಅದು ಮುಚ್ಚಿ ಹಾಕುವಂಥ ಒಂದು ಸಂಚು ನಡೀತಾ ಇದೆ ಅದಕ್ಕಾಗಿ ಇದನ್ನು ಎಲ್ಲೋ ಮುಚ್ಚುವಂಥದ್ದು ಅದಕ್ಕೆ ಮುಖ್ಯಮಂತ್ರಿಗಳೇ ಇದಕ್ಕೆ ಜಾಬ್ ದಿರತಾರೆ ನೋಡ್ರಿ ಅದು ಒಂದು ಕಡೆ ಡೈವರ್ಟ್ ಮಾಡೋದು ಒಂದು ಕಡೆ ಆದರೆ ಅದರಿಂದನು ಸಹಿತ ಸರ್ಕಾರದ ಒಂದು ಇಮೇಜು ಕಡಿಮೆ ಆಗಿದೆ ಸಿ ಎಮು ಡಿ ಸಿ ಎಮು ಯಾರಾಗಬೇಕು ಮತ್ತೊಂದು ಅದಕ್ಕೆ ನಿನ್ನೂ ನಾನು ಹೇಳಿದ್ದೀನಿ ಇದ್ರ ಬಗ್ಗೆ ಅದಕ್ಕಾಗಿ ಒಂದು ಕಡೆ ಡೈವರ್ಷನ್ನು ಮತ್ತೊಂದು ಇವೆಲ್ಲ ಇದ್ದಾವೆ ಆದರೆ ಇದರಿಂದ ಆಲ್ ಏನಾಗಿದೆ ಜನರಲ್ಲಿ ಇವತ್ತು ಸರ್ಕಾರ ಇದೆಯೋನೋ ಇಲ್ಲೋ ಮತ್ತು ಭ್ರಷ್ಟಾಚಾರ ಮಿತಿ ಮೀರಿ ಹೋಗ್ತಾ ಇರೋದ್ರ ಬಗ್ಗೆ ಜನರಲ್ಲಿ ಒಂದು ರೀತಿ ಚಿಗುಪ್ಸೆ ಮತ್ತು ಈ ಸರ್ಕಾರದ ಬಗ್ಗೆ ದ್ವೇಷ ಇದಾಗ್ತಾ ಇದೆ ಅದಕ್ಕಾಗಿ ಸರ್ಕಾರ ಇದ್ರ ಬಗ್ಗೆ ಕಠಿಣ ಕ್ರಮ ಕೈಕೊಳ್ಬೇಕಾಗ್ತದೆ ಹೊರತು ಬಂದು ಬೇರೆ ದಾರಿ ಇಲ್ಲ ಅಂತ ಹೇಳ್ತಾರೆ ಈಗ ಒಂದು ಕಡೆ ಒಕ್ಕಲಿಗ ಸಮಾಜದ ಸ್ವಾಮೀಜಿಗಳು ಧ್ವನಿ ಸರ್ ಅದರ ಜೊತೆಗೆ ಲಿಂಗಾಯತ ಸಮಾಜದ ಸ್ವಾಮೀಜಿಗಳು ಕೇಳ ಅನ್ನೋ ಒಂದು ಸಲ ಇದು ಸ್ಟಾರ್ಟ್ ಆತಂದರೆ ಇದು ಎಲ್ಲ ರೀತಿ ಸಂಘರ್ಷ ಸ್ಟಾರ್ಟ್ ಆಗಿದೆ ಇದು ಮೊದಲಿಂದ ಅಲ್ಲಿ ಸಿ ಎಮು ಡಿ ಸಿ ಎಮ್ಮು ಯಾವಾಗ ಮಾಡಿದರು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರನ ಅವತ್ತು ಫಸ್ಟ್ ಡೇದಿಂದ ಇದು ಕ್ಲಾಸ್ ಆಗಿದೆ ಫಸ್ಟ್ ದಿಂದಿದೆ ಯಾವಾಗ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡೋದು ಲೇಟ್ ಆಯಿತು ಒಂದೆಂಟರದು ಸದಸ್ಯವಾಗಿನೇ ಯಾರು ಸಿ ಎಮು ಯಾರು ಡಿ ಸಿ ಎಮ್ಮು ಯಾರು ದೇಶ ಅವಧಿ ಅನ್ನುವಂಥದ್ದು ಹೀಗಾಗಿ ಈ ಸರ್ಕಾರ ಇದರಿಂದನೇ ಇವತ್ತು ಜನರಿಗೆ ಒಳ್ಳೆಯದು ಮಾಡೋದು ಬಿಟ್ಟು ಮತ್ತು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಬಿಟ್ಟು ಭ್ರಷ್ಟಾಚಾರ ನಿಯಂತ್ರಣ ಮಾಡೋದು ಬಿಟ್ಟು ಇದೇ ರೀತಿ ಬೆಳಗಿನಿಂದ ಸಾಯಂಕಾಲ ಸಿ ಎಮು ಡಿ ಸಿ ಎಮ್ ಯಾರಾಗಬೇಕು ಎಷ್ಟು ಜನ ಡಿ ಸಿ ಎಮ್ ಇರಬೇಕು ಹೀಗಾಗಿ ಇದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇದೆ ಹೊರತು ಸರ್ಕಾರದ ಕಾಳಜಿ ಜನಪರವಾದಂಥ ಕಾಳಜಿ ಇಲ್ಲ ಈ ನಾವು ಬೆಳಗಾವದಲ್ಲಿ ಮೀಟಿಂಗ್ ತೊಗೊಂಡೆ ನಾನು ಯಾವ ಅಧಿಕಾರಿಗಳು ಕೆಲಸ ಮಾಡೋಂಥ ಪರಿಸ್ಥಿತಿ ಇದೆ ಈಗ ನಾವು ಬೆಳಗಾವಿ ಕಿತ್ತೂರು ಧಾರವಾಡದ್ದು ರೈಲ್ವೆ ಲೈನು ಅಕ್ಯುವೇಷನ್ ಇನ್ನೊಂದು ಟ್ವ ಟ್ವೆಂಟಿ ಪರ್ಸೆಂಟ್ ಉಡ್ದೆ ಅದು ಕಂಪ್ಲೀಟ್ ಮಾಡ್ರಿಪ್ಪ ಅಂತಂದ್ರೆ ಎರಡು ವರ್ಷದಿಂದ ಪೆಂಡಿಂಗ್ ಇದಾವೆ ಈಗ ನಾನು ಮೊನ್ನೆ ಒಂದು ಟೈಮ್ ಬೋರ್ಡ್ ಕೊಟ್ಟಿದ್ದೀನಿ ಅಂದರೆ ಅಧಿಕಾರಿಗಳು ಯಾರು ಕೆಲಸ ಮಾಡ್ತಾಯಿಲ್ಲ ಓವರಾಲ್ ಆಲ್ ಆಡಳಿತ ವ್ಯವಸ್ಥೆ ಸ್ಥಗಿತ ಆಗಿದೆ ರಾಜ್ಯದಲ್ಲಿ ಹೀಗಾಗಿ ಅದರಿಂದ ಜನರಿಗೆ ಭಾಳಷ್ಟು ತೊಂದರೆ ಆಗ್ತಾಯಿದೆ ಅದರಿಂದ ಜನಪರವಾದಂಥ ಯಾವುದೇ ಕೆಲಸ ರಾಜ್ಯದಲ್ಲಿ ಆಗ್ತಾಯಿರಿ ಸರ್ ಇದರ ಪರಿಣಾಮ ಏನಾಗ ಈಗಾಗಲೇ ಕಾಂಗ್ರೆಸ್ಸಿನ ಶಾಸಕರೇ ಆಕ್ರೋಶಗೊಂಡಿದ್ದಾರೆ ಯಾವ ಸಂದರ್ಭದಲ್ಲಿ ಅವರು ಎಕ್ಸ್ಪೋಸ್ ಆಗ್ತಾರೆ ಗೊತ್ತಿಲ್ಲ ಎಕ್ಸ್ಪ್ಲೋಯ್ಡ್ ಆಗ್ತಾರೆ ಗೊತ್ತಿಲ್ಲ ಹೀಗಾಗಿ ಅಲ್ಲಿ ಸ ಈ ಸರ್ಕಾರಕ್ಕೆ ಏನಾದರೂ ಅಪಾಯ ಇದ್ರೆ ಕಾಂಗ್ರೆಸ್ಸಿನ ಶಾಸಕರೇ ಅಪಾಯ ಮಾಡಬೇಕು ಹೊರತು ಮತ್ತು ಭಾರತೀಯ ಜನತಾ ಪಾರ್ಟಿಯಾಗಲಿ ಮತ್ತೊಂದು ಯಾರೂ ನಾವು ಏನು ಮಾಡುವಂಥದ್ದು ಇದೇ ಇಲ್ಲ ಆನ್ ದೇರ್ ಓನ್ ಆನ್ ದೇರ್ ಓನ್ ಫಾಲ್ಟ್ ದಿಸ್ ಗೌರ್ಮೆಂಟ್ ಮೇಕ್ ಫಾಲ್ ಎನಿ ಎನಿ ಟೈಮ್ ಇವತ್ತು ಪರಿಸ್ಥಿತಿ ನೋಡಿದರೆ ಹಾಗೆ ಆಗ್ತದೆ ಅವರೊಂದು ಉತ್ತರ ಕೊಡೋದು ಇವರೊಂದು ಎಲ್ಲೇ ಒಂದು ಕಡೆ ಒಂದು ಪಾರ್ಟಿ ಅಂತಂದರೆ ಈಗ ಡಿ ಸಿ ಎಮ್ ಅವರು ಡಿ ಸಿ ಎಮ್ ಅಧ್ಯಕ್ಷನೂ ಹೌದು ಕಾಂಗ್ರೆಸ್ ಪಾರ್ಟಿ ರಾಜ್ಯದ ಅಧ್ಯಕ್ಷ ಅವ್ರ ವಿರುದ್ಧನ ಓಪನ್ ಆಗಿ ಶಾಸಕರು ಮತ್ತು ಕೆಲವರು ಮಾತಾಡ್ತಾರೆ ಅಂತಂದರೆ ಅವ್ರ ಮೇಲೆ ಆಕ್ಷನ್ ತೊಗೊಳ್ಳೋಕೆ ನಿಮಗೆ ಗರ್ಸ್ ಇಲ್ಲ ಅಂತಂದರೆ ಒಂದು ಪಾರ್ಟಿ ಅನ್ನುವಂಥದ್ದು ಏನು ವ್ಯವಸ್ಥೆ ಉಳಿದಿದ ಕಾಂಗ್ರೆಸ್ ಪಾರ್ಟಿ ಇಲ್ಲ ಇಲ್ಲ ಬಾಯಿ ಮುಚ್ಚಿಕೊಂಡು ಕುಂದಿರಿ ಅಂತ ಹೇಳ್ತಾರೆ ನೋಡಿಸ್ಕೊಡ್ತೀರಿ ಅಂತಾರೆ ಇಲ್ಲ ನಾ ಮಾತಾಡೋ ನೀ ಏನು ಮಾಡ್ತೀನಿ ಅಂತ ಕೇಳ್ತಾರೆ ಅಂದರೆ ಇದು ಏನು ಏನು ಒಂದು ವ್ಯವಸ್ಥೆ ಉಳಿದಿಲ್ಲ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ ಪಾರ್ಟಿನೂ ಆಗ್ತಾ ಇದೆ ಸರ್ಕಾರನೂ ಕೊಲ್ಯಾಬ್ಸ್ ಆಗ್ತಾಯಿದೆ ಎನಿ ಟೈಮ್ ಇಟ್ ಮೇ ಕೊಲ್ಯಾಪ್ಸ್ ಎನಿ ಟೈಮ್ ಏನು ಬೇಕಾದರೂ ಆಗ್ಬೋದು ಯಾಕಂದರೆ ಆ ರೀತಿ ಪರಿಸ್ಥಿತಿ ಒಳಗೆ ಒಳ ಬೀಗುದು ಇದಲ್ಲ ಕುದೀತಾ ಒಳಗೆ ಕಾಂಗ್ರೆಸ್ನೊಳಗೆ ಮತ್ತು ಇದ್ರ ಇದ್ರ ಬಗ್ಗೆ ಕುಂತು ನಾಲ್ಕು ಮಂದಿ ಕೂತು ಬಗೆಹರಿಸೋಳಕ್ಕೆ ನಿಮ್ಗೆ ಆಗೋದಿಲ್ಲ ಅಂತಂದರೆ ವ್ಯವಸ್ಥೆ ಭಾಳ ಹೋಗಿದೆ ಯಾರು ಹೇಳೋರು ಕೇಳೋರು ಇಲ್ಲದಂಥ ಪರಿಸ್ಥಿತಿ ಕಾಂಗ್ರೆಸ್ ಆಗಿದೆ ಹೀಗಾಗಿ ಯಾರು ಬೇಕಾದರೂ ಏನು ಬೇಕಾದರೂ ಮಾತಾಡ್ತಾರೆ ಇದರ ಅರ್ಥ ಏನಾಗ್ತದೆ ಕಾಂಗ್ರೆಸ್ ಒಂದು ಪಾರ್ಟಿ ಅನ್ನೋದು ಅಸ್ತಿತ್ವ ಉಳ್ಕೊ ಉಡ್ಕೊಂಡಿಲ್ಲ ಕಾಂಗ್ರೆಸ್ ಬಗ್ಗೆ ಯಾರಿಗೂ ನಿಷ್ಠೇನೂ ಇಲ್ಲ ಅದು ಇದೇ ಕಾರಣ ಮೇಲೆ ಅದು ಎನಿ ಟೈಮ್ ಕೊಲ್ಯಾಪ್ಸ್ ಆಗುತ್ತೆ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ